ಎಲ್ಲರೂ ನಮಸ್ಕಾರ, ನಾನು ವಿಜಯ್ ಕುಮಾರ್ ದಾವಣಗೆರೆ. ಈ ದಿನ ಮತ್ತೊಂದು ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಏನಪ್ಪಾ ಅಂದ್ರೆ ಆತ್ಮೀಯರೇ, ನಾನೇ ಸ್ವತಃ ಬರೆದ ಮಸಣದ ಭೂಮಿ ಎನ್ನುವ ಒಂದು ಕವನವನ್ನ ನಾನೇ ಸ್ವತಃ ಬರೆದಿದ್ದೆ. ಈ ಕವನವನ್ನ ನಾನು ಏನಕ್ಕೆ ಬರೆದೆ, ಯಾವ ವಿಚಾರವನ್ನ ಇಟ್ಕೊಂಡು ಬರೆದೆ ಅಂತ ಹೇಳಿ ಇವತ್ತು ಎಕ್ಸ್ಪ್ಲೇಷನ್ ಸಮೇತ ಕೆಲವು ನಿಮಿಷಗಳ ಕಾಲ ಚರ್ಚೆ ಮಾಡ್ತೀನಿ. ಅದಕ್ಕೂ ಮೊದಲು ನಮ್ಮ ಯೂಟ್ಯೂಬ್ ಚಾನಲ್ನ ಮೂಲ ಉದ್ದೇಶ ಏನಪ್ಪಾ ಅಂತಂದ್ರೆ, ಈ ತೆರೆಮರೆಯ ಕಲಾವಿದರನ್ನ ಗುರುತಿಸೋದು, ಇದು ರಿಯಾಲಿಟಿ ಶೋಗಳಿಗೆ ಹೋಗಿ ಬಂದಿರತಕ್ಕಂಥ ಕಲಾವಿದರು ಏನು ಮೂಲ ಗುಂಪಾಗಿದ್ದಾರೆ, ಜನ ಮರಿತಾ ಇದ್ದಾರೆ, ಅಂತರ್ನ ಮತ್ತೆ ಬೆಳಕಿಗೆ ತರ್ತಕ್ಕಂಥ ಕೆಲಸ, ಹಾಗೂ ವಿದ್ಯಾವಂತರಿಗೆ ಹಣಕಾಸಿನ ತೊಂದರೆ ಇರುತ್ತೆ ಅಂತರ್ನ ಬೆಳಕಿಗೆ ತಂದು ಉಳ್ಳವರ ಹತ್ರ ಇದ್ದವರ ಹತ್ರ ಅವರಿಗೆ ಅಮೌಂಟ್ ಕೊಡ್ತಕ್ಕಂಥ ಕೆಲಸ, ಈ ತರ ಒಂದು ಒಳ್ಳೊಳ್ಳೆ ಕೆಲಸ ಮಾಡ್ಲಿಕ್ಕೋಸ್ಕರ ಒಂದು ಈ ಯೂಟ್ಯೂಬ್ ಚಾನಲ್ನ ಪ್ರಾರಂಭ ಮಾಡಿದ್ವಿ. ಆದ್ರೆ ಕಾರಣಾಂತರಗಳಿಂದ ನಾವು ಅವು ಯಾವನ್ನೂ ಮಾಡೋಕ್ಕಾಗ್ತಾ ಇಲ್ಲ. ನಮ್ಮ ವೃತ್ತಿ, ನಾವು ಡ್ರೈವರ್ ಆಗಿರೋದ್ರಿಂದ ಅದಕ್ಕೆ ಸಂಪೂರ್ಣ ನಾನು ಟೈಮ್ ಕೊಡೋಕ್ಕಾಗ್ತಿಲ್ಲ. ದಿನ ಕಳೆದಂತೆ ಸಂಪೂರ್ಣ ನಾನು ಅದೇ ಕೆಲಸಕ್ಕೆ ನಿಂತ್ಕೊಂತೀನಿ. ಅಲ್ಲಿವರೆಗೂ ಈ ತರದ ಸಣ್ಣ ಪುಟ್ಟ ವಿಡಿಯೋಗಳನ್ನ ಮಾಡ್ತಿರ್ತೀನಿ. ಏನಕ್ಕಂದ್ರೆ ಯೂಟ್ಯೂಬ್ ಚಾನಲ್ ಮಾಡಿದ್ಮೇಲೆ ಅದು ರನ್ನಿಂಗ್ ಇರಬೇಕು. ಸುಮ್ಮನೆ ಮಾಡಿಬಿಟ್ವಿ ಅಂದ್ರೆ ಅದು ಉಪಯೋಗ ಆಗಲ್ಲ. ಅದಕ್ಕಾಗಿ ಈ ತರದ ಒಂದು ಕಾನ್ಸೆಪ್ಟ್ಗಳನ್ನ ಮಾಡ್ತೀನಿ. ದಯಮಾಡಿ ಅನ್ಯತಾ ಭಾವಿಸ್ಬೇಡ್ರಿ. ನನ್ನ ಮೂಲ ಉದ್ದೇಶ ಜನರಿಗೆ ಒಳ್ಳೆಯದನ್ನ ಮಾಡ್ತಕ್ಕಂಥದ್ದು. ಈಗ ನೋಡ್ರಿ, ನನ್ನ ಕವನದ ಒಂದು ಶೀರ್ಷಿಕೆ ಏನಪ್ಪಾ ಅಂತಂದ್ರೆ ಮಸಣದ ಭೂಮಿ. ಮಸಣದ ಭೂಮಿ ಅಂತ ಹೇಳ್ಬಿಟ್ಟು ಒಂದು ಕವನವನ್ನ ನಾನು ಬರೆದೆ. ಇದು ಒಂದು ಸತ್ಯ ಘಟನೆ ಆಧಾರಿತ ಒಂದು ಕವನ. ನಾವು ಕೂಡ್ಲಿಗಿ ಸಮೀಪ ಒಂದು ಹಳ್ಳಿಗೆ ಹೋಗಿದ್ವಿ. ನಮ್ಮ ಸಹೋದರ, ನಮ್ಮ ದೊಡ್ಡಮ್ಮನ ಮಗನ ಅಂತಿಮ ಸಂಸ್ಕಾರಕ್ಕೆ ನಾನು ಹೋಗಿದ್ದೆ. ಆ ವ್ಯಕ್ತಿ ಇಲ್ಲೇ ದಾವಣಗೆರೆಯಲ್ಲೇ ತೀರ್ಕೊಂಡ. ಅನಾರೋಗ್ಯ ಸಮಸ್ಯೆಯಿಂದ ಬಂದ್ಬಿಟ್ಟಿದ್ದಾನೆ ಒಬ್ಬನೇ. ಅದು ದಾವಣಗೆರೆ ನಮ್ಮ ಜಿಲ್ಲಾ ಆಸ್ಪತ್ರೆಯಲ್ಲಿ ತೀರ್ಕೊಂಡ. ಆ ತೀರ್ಕೊಂಡ ಸಂದರ್ಭದಲ್ಲಿ ಆ ಮೃತದೇಹವನ್ನ ನಾನೇ ನಮ್ಮ ತಾಯಿಯವರನ್ನ ಕರ್ಕೊಂಡು ತಗೊಂಡು ಹೋದ್ವಿ ಕೂಡ್ಲಿಗಿ ಸಮೀಪದ ಒಂದು ಹಳ್ಳಿಗೆ. ಆ ಊರ ಹೆಸರು ಹೇಳಕ್ ಬರಲ್ಲ, ಹೇಳ್ಬಾರ್ದು, ಅದು ಒಂಥರ ಸಮಸ್ಯೆಗಳು ಹುಟ್ಕೊಂತವೆ. ಏನಪ್ಪಾ ಅಂತಂದ್ರೆ, ಆ ಊರಿಗೆ ನಾನು ಆ ಮೃತದೇಹವನ್ನ ತೆಗೆದುಕೊಂಡು ಹೋದಾಗ, ನಾವು ನಮ್ಮ ದಾವಣಗೆರೆ ಭಾಗದಲ್ಲಿ ಕಡು ವೈರಿ ಸತ್ರು ಕೂಡ, ಶತ್ರು ಸತ್ರು ಕೂಡ, ಅಯ್ಯೋ ನನ್ನ ಹತ್ರ ಮೊನ್ನೆ ಜಗಳ ಮಾಡಿದ್ದ, ಮೊನ್ನೆ ಗಲಾಟೆ ಮಾಡಿದ್ದ, ಅಯ್ಯೋ ಪಾಪ ಅಂತ ಹೇಳ್ಬಿಟ್ಟು ಅವ್ರ ಮನೆ ಹತ್ರ ಹೋಗಿ ಆ ವ್ಯಕ್ತಿ ಸಾವಾದಾಗ ಆ ಮೃತದೇಹ, ಆ ಅಂತಿಮ ಸಂಸ್ಕಾರಕ್ಕೆ ಬೇಕಾದಂತ ಸಂಪೂರ್ಣ ಸಿದ್ಧತೆಗಳನ್ನ ಮಾಡ್ತೀವಿ. ಅವ್ರ ಸಂಬಂಧಿಕರಿಗೆ ಸುದ್ದಿಯನ್ನ ಮುಟ್ಟಿಸ್ತೀವಿ. ಸ್ವಲ್ಪ ರೀಚ್ ಇದ್ರೆ ಆ ಸುದ್ದಿಯನ್ನ ಪೇಪರ್ಗೆ ಹಾಕ್ಸ್ತೀವಿ. ಏನಂತಾರೆ, ಮನೆ ಒಕ್ಲು ಇರ್ತಕ್ಕಂಥ ಎ ಸಿ ಒಳಗ ಕೆಲವರು ನಮಗೆ ಮನೆ ಮಕ್ಕಳು ಅಂತಾರೆ ಅವ್ರಿಗೆ, ಅವ್ರನ್ನ ಕರೆಸ್ತೀವಿ, ಮಡಿವಾಳರನ್ನ ಕರ್ಸ್ಕೊಂಬರ್ತೀವಿ, ಗುಂಡಿ ತೆಗಿಲಿಕ್ಕೆ ಜೋಡಿಸ್ತೀವಿ. ಹಿಂಗೆ ಎಲ್ಲರೂ ಕೂಡ ಏನೇ ಜಗಳ, ಕೋಪ, ತಾಪಗಳಿದ್ರು ಎಲ್ಲವನ್ನ ಬಿಟ್ಟು ನಾವು ಆ ಟೈಮಲ್ಲಿ ಕೂಡ್ಕೊಂತೀವಿ. ಕೊನೆಗೆ ಅಂತ್ಯ ಸಂಸ್ಕಾರವನ್ನ ನೆರವೇರಿಸಿ ಅವ್ರ ಮನೆಗೆ ಟೀ ತಗೊಂಬಂದ್ ಕೊಡೋದು, ಕಾಫಿ ತಂದು ಕೊಡೋದು, ಮಂಡಕ್ಕಿ ತಂದು ಕೊಡೋದು, ಏನಾಗಲ್ಲ, ಧೈರ್ಯ ತಗೊಳ್ರಿ ಅಂತ ಹೇಳಿ ಎಲ್ಲರೂ ಬೆಂಬಲವಾಗಿ ಬೆಂಗಾವಲಾಗಿ ನಿಂತ್ಕೊಂತೀವಿ. ಇದು ನಮ್ಮ ದಾವಣಗೆರೆ ಭಾಗದ ಸಂಸ್ಕೃತಿ. ಆದ್ರೆ ಕೂಡ್ಲಿಗಿ ಸಮೀಪದ ಒಂದು ಹಳ್ಳಿಗೆ ನಮ್ಮ ಹಿರಿಯ ಸಹೋದರ ತೀರ್ಕೊಂಡಿದ್ದ, ನಾನು ಅವ್ನು ತೆಗೆದುಕೊಂಡು ಹೋದೆ. ಎಲ್ಲಿದ್ದ ಇಮಿಡಿಯೇಟ್ ಒಂದು ಆಂಬುಲೆನ್ಸ್ ಮಾಡ್ಕೊಂಡು ನನ್ನ ಹಿರಿಯ ಸಹೋದರ ಎಲ್ಲ ಸೇರ್ಕೊಂಡ್ಬಿಟ್ಟ ಬಾಡಿನ ತೆಗೆದುಕೊಂಡು ಹೋದ್ವಿ. ಆದ್ರೆ ಅಲ್ಲಾಗಿದ್ದೇ ಬೇರೆ, ಅಲ್ಲಾಗಿದ್ದೇ ಬೇರೆ. ಏನಾಯ್ತಪ್ಪ ಅಂತಂದ್ರೆ ಯಾರೂ ಬರ್ಲಿಲ್ಲ ಬ್ರದರ್. ರಾತ್ರಿ ಒಂದು 6-7 ಗಂಟೆ ಹಂಗೆ ಹೋದೆ. ನಾನೇನ್ ಅನ್ಕಂಡೆ, ಎಲ್ಲ ರೆಡಿ ಮಾಡಿರ್ತಾರೆ, ಒಬ್ಬರೊಬ್ರು ಇರ್ತಾರೆ. ನಾವಿಲ್ಲಿ ಮುಂಚಿತವಾಗಿ ಮಾಹಿತಿ ಕೊಟ್ಟಿದ್ವಿ, ಈ ತರ ಮೃತದೇಹವನ್ನ ಬಾಡಿನ ತೆಗೆದುಕೊಂಡು ಬರ್ತೀವಿ ಅಂತ ಹೇಳ್ಬಿಟ್ಟು. ಗುರುವೇ, ಮೃತದೇಹವನ್ನ ನಾವು ತಿರ್ಗ ಎಲ್ಲ ಅಂತಿಮ ಸಂಸ್ಕಾರ ತೆಗೆದುಕೊಂಡು ಹೋದಾಗ ಈ ಬ್ಯಾಂಡ್ ಸೆಟ್ನವ್ರು ಸೇರ್ಕೊಂಡ್ರೆ, ನಮ್ಮ ಸಂಬಂಧಿಕರು ಸೇರ್ಕೊಂಡ್ರೆ ಒಂದು 10-12 ಜನನೂ ಇಲ್ಲ ಅಲ್ಲಿ. 10-12 ಜನನೂ ಇಲ್ಲ, ಯಾರು ಬರೋದೇ ಇಲ್ವಂತೆ. ಯಾರನ್ನ ಸತ್ರೆ ಯಾರು ಬರೋದೇ ಇಲ್ಲಂತೆ ಅಲ್ಲಿ, ಅವ್ರದ್ದು ಅವರೇ ಮಾಡ್ಕೊಳ್ಳೋದು. ಈ ತರ ಒಂದು ಕೆಟ್ಟ ಸಂಪ್ರದಾಯ ಆ ಊರಲ್ಲಿ ಇದೆ. ಆಗ ನಾನು ಏನ್ ಮಾಡಿದ್ವಿ, ನಮ್ಮ ತಾಯಿಯವರು ಅಯ್ಯೋ ಏನಪ್ಪ ಹಿಂಗಾಗ್ಬಿಡ್ತಲ್ಲ, ಇರ್ಲಿ ಬಿಡಮ್ಮ, ಯಾರು ಬರೋದೇ ಬೇಡ, ನಮ್ಮ ಅಣ್ಣಂದು ಅಂತಿಮ ಸಂಸ್ಕಾರ ನಾವೇ ಮಾಡೋಣ ಅಂತ ಹೇಳ್ಬಿಟ್ಟು ನಮ್ಮ ಸಂಬಂಧಿಕರು ಅಕ್ಕಪಕ್ಕದವ್ರು, ನಮ್ಮ ಸಂಬಂಧಿಕರೆಲ್ಲ ಸರೌಂಡಿಂಗ್ ಅಲ್ಲಿದ್ರು. ಕುಪ್ಪಿನ ಕೆರೆ, ಕಂದಗಲ್ಲು ಆ ಭಾಗದಲ್ಲಿ ನಮ್ಮ ನೆಂಟರಿದ್ರು. ಅವರೆಲ್ಲ ಬಂದು ಸ್ವಲ್ಪ ಅವ್ರಿಗೂ ಕುಟುಂಬದಲ್ಲಿ ಸಮಸ್ಯೆ ಇತ್ತು, ನಾವು ಸ್ವಲ್ಪ ಎಲ್ಲ ದುಡ್ಡೆಲ್ಲ ಹಾಕ್ಬಿಟ್ಟು ಅಂತಿಮ ಸಂಸ್ಕಾರವನ್ನ ನೆರವೇರಿಸಿ ನನ್ನ ಕಾರ್ಯನಿಮಿತ್ತ ವಾಪಸ್ ದಾವಣಗೆರೆಗೆ ತುರ್ತು ಬರಬೇಕಾಗಿತ್ತು. ಬಂದ್ವಿ. ಏನಪ್ಪಾ ಅಂತ ಅಂದ್ರೆ, ಆ ಬರ್ಬೇಕಾದ್ರೆ ಕೊಟ್ಟೂರಿಂದ ಕೂಡ್ಲಿಗಿಂದ ದಾವಣಗೆರೆ ಬರ್ಬೇಕಾದ್ರೆ ಬಹಳ ನೋವಾಗಿತ್ತು, ಮನಸ್ಸಿಗೆ ಘಾಸಿಯಾಗಿತ್ತು. ಆ ವ್ಯಕ್ತಿ ನನ್ನ ಜೊತೆಗೆ ತುಂಬಾ ಅನ್ಯೋನ್ಯತೆಯಿಂದ ಇದ್ದ ಅಂತ ವ್ಯಕ್ತಿ ಕಿಡ್ನಿ ವೈಫಲ್ಯದಿಂದ ತೀರ್ಕೊಂಡ. ಇಲ್ಲ, ನಿನ್ಗೆ ಒಳ್ಳೇದಾಗುತ್ತೆ, ನಿನ್ಗೆ ಒಳ್ಳೇದಾಗುತ್ತೆ, ನಿನ್ಗೆ ಒಳ್ಳೇದಾಗುತ್ತೆ ಅನ್ಕಂತಾನೆ ಆ ವ್ಯಕ್ತಿ ನಮ್ಮನ್ನ ಬಿಟ್ಟು ಹೋದ. ಆ ಸಂದರ್ಭದಲ್ಲಿ ನಾನು ಬೇಸಿಕ್ಲಿ ಸಾಹಿತ್ಯ ಬರೆಯೋ ಒಂದು ಹವ್ಯಾಸ ಇರೋದ್ರಿಂದ ಆ ಕವನಕ್ಕೆ ಮಸಣದ ಭೂಮಿ ಅಂತ ಹೇಳಿ ಬಿಟ್ಟು ಬರೆದೆ ನಾನು. ಮಸಣದ ಭೂಮಿ ಅಂತ ಹೇಳಿ ಬರೆದು ಅದನ್ನ ಕವನ ಬರೆದು ಇದಕ್ಕೆ ಬಹುಮಾನ ಕೂಡ ಬಂತು, ಆ ಒಂದು ವೇದಿಕೆನಲ್ಲಿ ಬಹುಮಾನ ಕೂಡ ಬಂತು ಸತ್ಯ. ಈಗ ಆ ಕವನವನ್ನ ಹೇಳ್ತೀನಿ, ಇದು ಹೇಗಿದೆ ಅಂತ ಹೇಳ್ಬಿಟ್ಟು ನೀವು ಅಭಿಪ್ರಾಯವನ್ನು ತಿಳಿಸಿ. ಮಸಣದ ಭೂಮಿಗೆ ಹೋಗಿ ಮರಳಿ ಬಂದವರು ಯಾರು? ಬದುಕಿನ ಪಯಣ ಮುಗಿಸಿ ಇಲ್ಲೇ ಇದ್ದವರು ಯಾರು? ಸಾಗಲೇಬೇಕು ಸಾವಿನ ಊರಿಗೆ, ಬಂದೆವು ನಾವು ಸುಮ್ಮನೆ ಇಲ್ಲಿಗೆ. ಸಾಗಲೇಬೇಕು ಸಾವಿನ ಊರಿಗೆ, ಬಂದೆವು ನಾವು ಸುಮ್ಮನೆ ಇಲ್ಲಿಗೆ. ಮೂರೇ ದಿನದ ಬದುಕಲ್ಲಿ ಏನೆಲ್ಲ ಜಂಜಾಟ, ಪ್ರೀತಿಯಿಂದ ಬದುಕಿರಿ ನಿಮ್ಮ ಜೀವನ ಸುಂದರ ಹೂದೋಟ. ಮೂರೇ ದಿನದ ಬದುಕಲ್ಲಿ ಏನೆಲ್ಲ ಜಂಜಾಟ, ಪ್ರೀತಿಯಿಂದ ಬಾಳಿರಿ ನಿಮ್ಮ ಜೀವನ ಸುಂದರ ಹೂದೋಟ. ನಾನು ನಾನು ಎನ್ನುವರೆಲ್ಲ ಎಂದೂ ಶಾಶ್ವತವಲ್ಲ, ನೀನು ಗಳಿಸಿದ ಸಿರಿ ಸಂಪತ್ತು ನಿನ್ನ ಹಿಂದೆ ಬರುವುದೇ ಇಲ್ಲ. ನಾನು ನಾನು ಎನ್ನುವರೆಲ್ಲ ಎಂದೂ ಶಾಶ್ವತವಲ್ಲ, ನೀನು ಗಳಿಸಿದ ಸಿರಿ ಸಂಪತ್ತು ನಿನ್ನ ಹಿಂದೆ ಬರುವುದೇ ಇಲ್ಲ. ಧನಿಕನೇ ಆಗಲಿ ತಿರುಕನೇ ಆಗಲಿ ಎಲ್ಲರಿಗೊಂದೇ ಆದೇಶ, ನಿನ್ನ ಸಮಯ ಮುಗಿದ ಕೂಡಲೇ ನಿಲ್ಲುವುದು ನಿನ್ನ ಶ್ವಾಸ, ನಿನ್ನ ಸಮಯ ಮುಗಿದ ಕೂಡಲೇ ನಿಲ್ಲುವುದು ನಿನ್ನ ಶ್ವಾಸ. ಮಸಣದ ಭೂಮಿಗೆ ಹೋಗಿ ಮರಳಿ ಬಂದವರು ಯಾರು? ಬದುಕಿನ ಪಯಣ ಮುಗಿಸಿ ಇಲ್ಲೇ ಇದ್ದವರು ಯಾರು? ಸಾಗಲೇಬೇಕು ಸಾವಿನ ಊರಿಗೆ, ಬಂದಿಹೆವು ನಾವು ಸುಮ್ಮನೆ ಇಲ್ಲಿಗೆ. ಆತ್ಮೀಯರೇ, ಏನಪ್ಪ ಅಂತಂದ್ರೆ ಈ ಬದುಕು ಬಹಳ ಟೆಂಪ್ರವರಿ ಬದುಕಿದು, ಜೀವನ ಟೆಂಪ್ರವರಿ, ಸುಮ್ಮನೆ ಬಂದ್ಬಿಟ್ಟಿದೀವಿ. ಜನನ ಆಗಿದೆ, ಮರಣ ಆಗುತ್ತೆ. ಇಲ್ಲಿ ನಾವು ಹುಟ್ಟಿದ ಮೇಲೆ ಸಾಯಲೇಬೇಕೆನ್ನೋ ಒಂದು ಸತ್ಯ ಇಡೀ ಪ್ರಪಂಚ ಸರ್ವ ಸಕಲ ಜೀವರಾಶಿಗೂ ಗೊತ್ತು. ನಾವೇನು ನೋಡಿ, ಈಗ ನಮ್ಮ ಬ್ರದರ್ ತೀರ್ಕೊಂಡು ಅಲ್ಲಿ ಯಾರೂ ಬರಲೇ ಇಲ್ಲ, ನಾವು ಮಾಡ್ಕೊಂಡ್ವಿ ಬಂದ್ವಿ. ನಮ್ಮ ಅಣ್ಣನೂ ಇರಲ್ಲ, ನಾವು ಇರಲ್ಲ, ಅಲ್ಲಿ ಬರಲ್ಲ ಅನ್ನೋ ಒಂದು ಕಂಡೀಷನ್ ಹಾಕೊಂಡು ಅಲ್ಲೆಲ್ಲ ಕುತ್ಕೊಂಡವರು ಅವರು ಕೂಡ ಇರಲ್ಲ, ಯಾರು ಇರಲ್ಲ, ಯಾರು ಇರಲ್ಲ. ಎಲ್ಲವೂ ಹೋಗದೆ ಇರುವ ತನಕ ಏನಪ್ಪಾ ಅಂತಂದ್ರೆ ಒಳ್ಳೇದು ಕೆಟ್ಟದ್ದು, ನಾನು ನಂದು ಅಹಂಕಾರ, ಮೀಸೆ ತಿರುವುದು, ತೊಡೆ ತಟ್ಟದು, ಗುರುವೇ ಯಾವುದೂ ಶಾಶ್ವತವಲ್ಲ. ನಾವು ನಮ್ಮ ಅಣ್ಣನ ತಗೊಂಡು ಹೋದ್ವಿ, ಅಲ್ಲಿ ಗುಂಡಿಲಿ ಇಟ್ವಿ, ಮುಚ್ಚಿಬಿಟ್ವಿ, ಅಲ್ಲೊಂದು ಕಲ್ಲಿಟ್ಟು ಅಲ್ಲಿ ನಮ್ಮ ಗುರುಗಳನ್ನ ಕರೆದು ಅದ್ರ ಮೇಲೆ ಕಾಲಿಟ್ಟು ಪೂಜೆ ಮಾಡಿ ಬಂದ್ಬಿಟ್ವಿ. ಆ ವ್ಯಕ್ತಿ ಇದ್ದಾಗ ಅವನ ಒಂದು ಮೃತದೇಹ ಇಲ್ಲಿದ್ದಾಗ ಹತ್ವಿ, ಕರೆದ್ವಿ, ಗೋಳಾಡಿದ್ವಿ, ಏನೆಲ್ಲ ಮಾಡಿದ್ವಿ, ಅಯ್ಯೋ ನಮ್ಮ ಅಣ್ಣ ಹೋಗ್ಬಿಟ್ನ ಅಂತ ಅಂದ್ಕೊಂಡ್ವಿ. ವಾಪಸ್ ಅಂತಿಮ ಸಂಸ್ಕಾರವನ್ನ ಮುಗಿಸಿ ಬರ್ಬೇಕಾದ್ರೆ ಮನೆಗೆ ಬಂದು ಸಂಪ್ರದಾಯಗಳನ್ನ ಮಾಡಿ ತಿರ್ಗಾ 3 ದಿವಸದ ನಾವೇನು ಎಡೆಯನ್ನ ಹಾಕ್ತೀವಲ್ಲ ಅಷ್ಟೇ ಆತ, ಅದನ್ನ ಮರ್ತೇ ಬಿಟ್ವಿ. 9 ದಿವಸ ಮಾಡಿದ್ ಎಲ್ಲರೂ ಖುಷಿ ಖುಷಿಯಿಂದ ಬಂದಾರ ಬರ್ರಪ್ಪ ಊಟ ಮಾಡ್ರಿ ತಿನ್ರಿ ಅಂತ ಹೇಳಿ ಅವತ್ತಿನ ಕಾರ್ಯಕ್ರಮಗಳನ್ನ ಮುಗಿಸಿ ತಿಂಗಳ ಎಡೆ ಹಾಕಬಿಟ್ಟೈತಿ, ಮರ್ತೇ ಬಿಡ್ತೀವಿ. ಅಂದ್ರೆ ಇಲ್ಲಿ ಯಾವುದೂ ಶಾಶ್ವತವಲ್ಲ, ಎಲ್ಲ ನೆಪ, ಎಲ್ಲ ಟೆಂಪ್ರವರಿ ಬದುಕಿದು. ಅವಾಗ ನಂದು ಈ ಹೊಲ ನಂದು, ಈ ಮನೆ ನಂದು, ಈ ಬಂಗಾರ ನಂದು, ಈ ಬೆಳ್ಳಿ ನಂದು, ನಾನು ಬಿಡಲ್ಲ ಅವನ್ನ, ನಾನು ಕೋರ್ಟ್ಗೆ ಹಾಕಿನಿ, ಹೇಳ್ತೀನಿ ಇಲ್ಲ ಅವ್ನು ತೆಗೆದೇ ಬಿಡ್ತೀನಿ ಅನ್ನೋ ಒಂದು ಉದ್ದಟತನದ ಮಾತುಗಳು ಸರ್ವೇ ಸಾಮಾನ್ಯ ಬರ್ತವೆ. ಯಾಕಂದ್ರೆ ಆ ಸನ್ನಿವೇಶ ಅವ್ರಿಗಿನ ಸೃಷ್ಟಿ ಆಗಿರುತ್ತೆ. ಆದಷ್ಟು ನಾನು ಏನ್ ಹೇಳ್ತೀನಿ ಆತ್ಮೀಯರೇ ಅಂದ್ರೆ, ಎಲ್ಲದನ್ನು ಸಿಂಪಲ್ ಆಗಿ ಬಗೆಹರಿಸ್ಕೊಳಕ್ಕಂತ ಒಂದು ಪ್ರಯತ್ನ ಮಾಡಿ. ಒಂದ್ ಸ್ವಲ್ಪ ಈಗ ನಾವು ಒಂದ್ 5 ಜನ ಅಂತ ತಮ್ಮಿದೀವಿ ಅಂದ್ರೆ, ನಮ್ದು 1 ಎಕರೆ ಜಮೀನಿದೆ ಅಂತಂದ್ರೆ ಅದನ್ನ ಡಿವೈಡ್ ಮಾಡಿದಾಗ ಏನಾರು ಅವನಿಗೆ ಜಾಸ್ತಿ ಹೋಗಿತ್ತು, ತಿನ್ನಪ್ಪ ನೀನೇ ಜಾಸ್ತಿ ತಿನ್ನು, ನೀ ಅಣ್ಣ ಚೆನ್ನಾಗಿರು, ತಮ್ಮ ಚೆನ್ನಾಗಿ, ನೀವೇ ಕಾಂಪ್ರಮೈಸ್ ಆಗ್ಬಿಡ್ರಿ. ಇದರಿಂದ ಏನೂ ಇಲ್ಲ, ಸುಮ್ಮನೆ ದಿನದಿಂದ ದಿನಕ್ಕೆ ದಿನದಿಂದ ದಿನಕ್ಕೆ ನಾವು ಸಾವಿಗೆ ಹತ್ರ ಆಗ್ತಕ್ಕಂಥ ಒಂದು ಸನ್ನಿವೇಶ ಇರ್ಬೇಕಾದ್ರೆ, ನಾವ್ ಇಲ್ಲಿಂದ ಹೋಗೋದು ಪಕ್ಕ ಆಗ್ಬೇಕಾದ್ರೆ, ಇಲ್ಲಿಂದ ನಮ್ಮ ಜೀವ ಕಡೆಯಾಗುವುದು ಕೊನೆಯಾಗುವುದು ಪಕ್ಕ ಇರ್ಬೇಕಾದ್ರೆ, ಯಾಕೆ ಸ್ವಾಮಿ ಈ ಬಡದಾಟಗಳು, ಹೊಡೆದಾಟಗಳು, ಕಡದಾಟಗಳು ಯಾವುದೂ ಇಲ್ಲ. ಎಲ್ಲರೂ ಹೋಗೋದೆ, ಬಂದಿವಿ ಹೋಗೋದೆ, ಇದು ಪಕ್ಕ. ಇರೋ ತನಕ ಒಳ್ಳೆತನ, ಒಳ್ಳೆ ರೀತಿ ನೀತಿ, ನಿಮ್ಗೆ ಇಷ್ಟವಾದ ಬಟ್ಟೆ ಹಾಕೊಳ್ರಿ, ಇಷ್ಟವಾದ ಬಂಗಾರ ಹಾಕೊಳ್ರಿ, ಇಷ್ಟವಾದ ಕಾರ್ ತೆಗೆದುಕೊಳ್ಳ್ರಿ, ಕಷ್ಟಪಟ್ಟು ದುಡಿರಿ, ಫ್ಯಾಮಿಲಿ, ಕುಟುಂಬ, ನೆರೆಹೊರೆಯವರ ನೆಂಟರ ಜೊತೆಗೆ ಅನ್ಯೋನ್ಯವಾಗಿರಿ. ಹಮ್ಮ ಮಾಡಿ ಬ್ರಹ್ಮನೇ ಕೆಟ್ಟನಂತೀನ ನಾವು ನೀವೆಲ್ಲ ಯಾ ಲೆಕ್ಕ. ದುರಂಕಾರ, ಸಿಟ್ಟು, ಕೋಪ, ತೊಡೆ ತಟ್ಟದು, ಮೀಸೆ ತಿರುವುದು, ಬರ್ಲಿ ಮಗ ನೋಡ್ಕೊಂತೀನಿ ಅಂತ ಮಚ್ಚು ಮಸಿದು, ಇದು ಯಾವುದು ಪರ್ಮನೆಂಟ್ ಅಲ್ಲ ಬ್ರದರ್. ಎಂತೆಂತ ಎಂತೆಂತ ಒಂದು ಏನಪ್ಪಾ ಅಂತ ಅಂದ್ರೆ ರಾಜ ಮಹಾರಾಜರು ವಜ್ರ ವೈಡೂರ್ಯವನ್ನ ಧರಿಸಿ ಉಂಡಂತ ಜನರೇ ಇವತ್ತಿಲ್ಲ. ನಾವು ನೀವು ಸಾಮಾನ್ಯ ಜನರು ಯಾವ ಲೆಕ್ಕ ಅಂತ ಹೇಳಿ ನಾನು ಭಾವಿಸ್ತೇನೆ. ಈ ಒಂದು ನನ್ನ ಒಂದು ಕವನದಲ್ಲಿ ಏನು ಏನು ಒಳ್ಳೇದೇನಿದೆ, ಕೆಟ್ಟದ್ದೇನಿದೆ ನೇರವಾಗಿ ಕಮೆಂಟ್ ಮುಖಾಂತರ ಹೇಳ್ರಿ, ತಿದ್ಕೊಳ್ತೀವಿ. ನಮ್ಮ ಯೂಟ್ಯೂಬ್ ಚಾನಲ್ ಎಂದೆಂದೂ ಬಡವರ ನೊಂದವರ ಪಾಲಿಗೆ ಅನ್ನೋದನ್ನ ನಾನು ಮತ್ತೆ ಮತ್ತೆ ಹೇಳ್ತೀನಿ. ನಮಸ್ಕಾರ, ಧನ್ಯವಾದಗಳು.